ನನ್ನ ಸೊಸಿ ಬಂಗಾರದ ಗಿಂಡಿಗ ಸಕ್ರೆ ಗೊಂಬಿಗತೆ ಕಾಣಕತ್ತ. ನನ್ನ ಮಗ ಇದ್ನಂದ್ರ ಇನ್ನೂ ಚಂದ ಇರ್ತಿತ್ತು, ಚಂದಾಗ ಹೊಂದ್ಕೊಂಡು ಹೋಗಲ್ಲ, ಆ ಹೆಂಡತಿ ಕೂಡ ಬಾಳೆ ಮಾಡಲ್ಲ ಅಂತೇಳಿ ಅಂದ್ರೆ ಕಂಡು ಕಂಡು ಹೆಣ್ಣು ಹೆಂಗಸ್ರ ಜೊತೆ ಅಡ್ಡಾಡಿದ, ಕಟ್ಕೊಂಡಿರೋ ಹೆಂಡತಿಗೆ ಮೋಸ ಮಾಡಿದ. ದೇವರು ಕರ್ಕೊಂಡು ಹೋದ. ನೋಡುವ ತಂಗಿ, ಆಗಿದ್ದು ಹೊಳ ಬರಂಗಿಲ್ಲ, ಹಿಂದಿಂದು ನೆನೆಸ್ಕೋಬೇಡ. ಬಿಟ್ಟು ಬಿಡಿ ಇಲ್ಲಿಗೆ. ಈಗ ನೀನು ಮನ್ಸಿಗೆ ತಾಪ್ ಮಾಡ್ಕೊಂಡೆ ಅಂದ್ರೆ ಮತ್ತೆ ಏನವನು ತಾಪ್ ಮಾಡ್ಕೊಂತ ಇಲ್ವಾ? ನೀವು ಕುಬ್ಸ ಮಾಡ್ತೀರಿ ಅಂದ್ರೆ ಅಲ್ಬಿ ಭಾಳ ಸಿಟ್ಟು ಬಂದಿತ್ತು ನನಗೆ. ಮನ್ಯಾಗ ಒದ್ರಾಡಕತ್ನೆ, ನಮ್ಮ ಯಜಮಾನ್ರ ಅದಾರಲ್ಲ ಬೈಯಾಕತ್ರ, ಹೋದವನ ಜೊತೆ ಎಲ್ಲ ಕಟ್ಕೊಂಡು ಹೋಗಿರ್ತಾನ ಪಾಪ. ಆಕಿನ್ನು ಸಣ್ಣ ವಯಸ್ಸಿನಾಕಿ, ಆಕಿಗೂ ಆಸೆ ಆಕಾಂಕ್ಷೆಗಳು ಇರಂಗಿಲ್ಲನ ಸಾದಿಗೇಡಿ ಅಂತೇಳಿ ಅನ್ನ. ನನಗೂ ಅದು ಸರಿ ಅನ್ನಿಸ್ತು. ನೋಡುವ, ನಾವೇನ ಆರ್ತಿ ತಳಗಿ ಮಾಡಂಗಿಲ್ಲ, ಮತ್ತು ಆಕಿಗೂ ಆಸೆ ಇರ್ತೈತಲ್ವ, ಹೊಟ್ಲಿದ್ದರ ಆಸೆನ ನೆರವೇರಿಸ್ಬೇಕಂತ. ಅದಕ್ಕೆ ಸುಮ್ಮನೆ ಏನವ ನೇಮದ ಪೂರ್ತಿ ಉಡಿ ತುಂಬುದಟ್ಟ. ಆರ್ತಿ ಪಾರ್ತಿ ಬ್ಯಾಡವ, ತೀರ ಸಂಪ್ರದಾಯ ಬಿಟ್ಟು ಮಾಡಕ್ಕೆ ಬರಂಗಿಲ್ಲ. ಬಳಿ ಹೂವು ಕುಂಕುಮ ಇದನ್ನೇನು ಗಂಡನ ಕೂಡ ಬಂದಿರ್ತಾವನ? ಇಲ್ಲಲ್ಲ, ಹುಟ್ಟದಾಗಿಂದ ಒಂದು ಹೆಣ್ಣು ಕುಂಕುಮ ಹಚ್ತಿರ್ತಾಳ, ಹೂವು ಇಟ್ಕೊಂತಿರ್ತಾಳ, ಬಳಿ ಹಾಕೊಂತಿರ್ತಾಳ, ಗಂಡನ ಕೂಡ ಕಟ್ಕೊಂಡು ಹೋಗುತ್ತಾನ. ಹೇಳು, ನಮ್ಮ ಮನಸ್ಸು ಸುದ್ದಿರ್ಬೇಕು. ಇವನ್ನೆಲ್ಲ ಶಾಸ್ತ್ರ ಎದಕ್ಕೆ ಮಾಡ್ಯಾರ ಅಂದ್ರ ಹಿರಿಯರು ಗಂಡ ಸತ್ತಿಂದ ಹೆಣ್ಣು ಮನಸ್ಸು ಚಂಚಲ ಮಾಡ್ಕೋಬಾರ್ದು, ಬ್ಯಾರೆದವ್ರ ದೃಷ್ಟಿ ಒಂದು ಹೆಣ್ಣಿನ ಮ್ಯಾಗ ಬೀಳಬಾರ್ದು ಅಂತೇಳಿ ಹೆಣ್ಣಿನ ಅಕ್ರಾಳ ವಿಕ್ರಾಳ ಮಾಡ್ಯಾರ ಅಷ್ಟ. ಅದನ್ನ ಬಿಟ್ಟು ಯಾವ ಸಂಪ್ರದಾಯದೊಳಗೂ ಇದು ಮಾಡಬೇಕು ಅಂತ ಏನಿಲ್ಲ. ಇವ ನಿನಗೆ ಭಾಳ ತಿಳುವಳಿಕೆ ಐತಿವ, ನಮಗೆ ನಿಮ್ಮಷ್ಟು ತಿಳುವಳಿಕೆ ಇಲ್ಲ. ನನಗೂ ಇವ್ರ ಆರತಿ ತಳಗಿ ಮಾಡಿದ್ರೆ ಏನೂ ಆಗಂಗಿಲ್ಲ ಅಂದ್ರೆ ನಾ ಬ್ಯಾಡ ಅನ್ಯವ. ಅತಿ ನಾವು ಸಂಪ್ರದಾಯ ಬಿಟ್ಟು ಮಾಡೋಕ್ಕಾಗಂಗಿಲ್ಲ. ಯಾವುದು ಎಟ್ಟು ಮಾಡಿದ್ರೆ ಚಂದ ಅಷ್ಟು ಮಾಡಿದ್ರೆ ಚಂದವ, ಹೌದಿಲ್ಲ? ಉಡಿ ತುಂಬ್ತೇನಂತಾರ, ಏನು ಮಡಲಕ್ಕಿ ತುಂಬಿದ್ರೆ ನಮ್ದೇನು ಇದಾಗಲ್ಲ, ಆಕೆಗೂ ಖುಷಿ ಆಗುತ್ತೆ, ಅದಕ್ಕೆ ಉಡಿ ತುಂಬ್ರವ, ಫೋಟೋ ಗೀಟ ತೆಗಸ್ರಿ ಅಂತೇಳಿ ಇಟ್ಟಕ್ಕೆ ನಾನು ಒಪ್ಪಿನ ನೋಡುವ ತಂಗಿ. ಈಗ ಒಂದೀಟು ಮರ್ಯಾಕತ್ತಾಳ. ಏನವ ನಮ್ದು ಏನು ಆಸೆ ಐತಿ, ನಾಳೆ ಆಕೆ ಆರೋಗ್ಯವಾಗಿರ್ಬೇಕು, ಆಕೆ ಹುಟ್ಟು ಕೂಸು ಆರೋಗ್ಯವಾಗಿರ್ಬೇಕು, ಅದಲ್ಲನವ ನಿಮ್ಮ ಆಸೆನೂ ಅದ ನಮ್ಮ ಆಸೆನೂ ಅದ, ಏನೋ ನಕ್ಕೊಂತ ಇರ್ಬೇಕು, ಹೌದಿಲ್ಲ? ಹೌದು, ನಾನು ಅದನ್ನ ಅಂತೀನಿ. ನನಗೆ ಆಸೆ ಭಾಳ ಇತ್ತು ಬಿ, ದೊಡ್ಡ ಪ್ರಮಾಣದಾಗ ಕುಬ್ಸ ಮಾಡ್ಬೇಕು, ಊರಿಗೆ ಊಟ ಹಾಕಿಸ್ಬೇಕು ಅನ್ನೋದಿತ್ತು. ಹೊಂಟ್ರಟ್ಲೆ ಬಾಯ ಮಣ್ಣು ಹಾಕೊಂಡು ಹೋದ್ನಲ್ಲ ನನ್ನ ಮಗ. ತಾಯಿ ಅದಕ್ಕೆ ಮಕ್ಕಳನ್ನ ಮೊದ್ಲೇಕ ನೆಟ್ಪುಟ್ಟಾಗ ಬಳಸ್ಬೇಕವ, ಇಲ್ಲ ಅಂದ್ರೆ ನನ್ನ ಮಗನ ಗತಿ ಹಾಕಾರ ನೋಡು. ತಂಗಿ, ಮಕ್ಕಳು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳ್ಬೇಕು ಮಕ್ಕಳಿಗೆ, ಈ ದಾರಿ ಸರಿ ಇಲ್ಲಪ್ಪ, ಈ ದಾರಿಗೆ ಹೋರಿ ಅಂತ ಹೇಳ್ಬೇಕು. ಮತ್ತು ನಾವ ಹೆತ್ತವ್ರ ಹೇಳಿಕಂದ್ರೆ ಹಿಂಗತಿ ಹಾಕವು ಮಕ್ಕಳು, ಏನ್ ಮಾಡೋಕ್ಕಾಗತ್ತವ? ನಿನಗೂ ಕೆಟ್ಟ ಮ್ಯಾ ಬುದ್ಧಿ ಬಂದತಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತಿ ಅಂತೇಳಿ ಗಾದಿಲ್ಲ ಯವ್ವ. ಏನ್ ಮಾಡುದು, ಅವನು ತಿಳ್ಕೊಲಿಲ್ಲ, ಬಾಯ ಮಣ್ಣು ಹಾಕೊಂಡು ಹೋದ. ಇದ್ದಾರ ಚಂದಾಗ ಇರ್ತಾರ, ಹೋದಾರ ಬಾಯಾಗ ಮಣ್ಣು ತಂಗಿ. ಎತ್ತಿ ಉಡಿ ತುಂಬುನ? ತುಂಬ್ರಿ ವೈನಿ. ಗಂಡ ಹೋದ್ಮೇಲೆ ಜೀವನನ ಮುಗೀತ ಅಂತೇಳಿ ಅನ್ನೋ ಮಂದಿ ಎಷ್ಟು ಐತ್ರಿ. ಆಮೇಲೆ ಸಮಾಜನ ಹಂಗ ಅಂತೈತಿ, ಗಂಡ ಹೋದ್ನಂದ್ರೆ ಮುಗಿದು ಹೋತಿಕ್ಕಿ ಜೀವನನ ಮುಗೀತ ಅನ್ನೋಂಗ ಅರ್ಧ ಜನನ ಕುಗ್ಗಿಸಿ ಬಿಡ್ತಾರೆ.
ಈಗ ರೇಣುನ್ ಕತೆ ಹಾಕೇನಲ್ರಿ, ಹಂಗ ಒಬ್ಬರ ಜೀವನದೊಳಗೆ ನಡೆದಿದ್ರಿ ಇದು. ಪಾಪ ಅವ್ರ ಹೆಸರು ಹೇಳಕ್ಕೆ ನಾನು ಇಷ್ಟಪಡಂಗಿಲ್ಲ. ನಮ್ಗೆ ಸ್ವಲ್ಪ ಪರಿಚಯಸ್ಥರ್ರಿ ಅವರು. ಪರಿಚಯಸ್ಥರಂದ್ರೆ ನನ್ನ ಫ್ರೆಂಡ್ ರೀ ಆಕಿ. ನಾವು ಅವರು ಒಟ್ಟಿಗೆ ಬೆಳೆದ್ವಿ, ಕೂಡಿ ಆಡಿ ಬೆಳೆದ್ವಿ. ನಮ್ಮ ಮನ್ಯಾಗ ಓದಿಸಿದ್ರು. ಆಕಿ ಮ್ಯಾಚುರ್ಡ್ ಆಗಿಂದ ಒಂದು 8th 9th 8th complete ಮಾಡಿದ್ಲ. 9th standard ಇದ್ದಾಗ ಆಕಿದು ಮದುವೆ ಮಾಡಿಬಿಟ್ರಿ. ತಿಂದುಂಡು ಆಟ ಆಡೋ ವಯಸ್ಸಿನಾಗ ಮದುವೆ ಮಾಡಿಬಿಟ್ರಿ ಆಕಿದು. ಆಕಿ ಹೋದ ಕೂಡೇನ ಅಂದ್ರೆ ಒಂದು 6 ತಿಂಗಳಾಗಿತ್ತು ರೀ ಮದುವೆ. ಮದುವೆ ಆದ 6 ತಿಂಗಳಿಗೆ ಪ್ರೆಗ್ನೆಂಟ್ ಆಗ್ಬಿಟ್ಲು. ಪ್ರೆಗ್ನೆಂಟ್ ಆಗಿ ಒಂದು 3 ತಿಂಗಳನ ಆಗಿತ್ತು ರೀ. 3 ತಿಂಗಳಾದಾಗ ಆಕಿ ಗಂಡ ಅವು ಹೊಲ್ದಾಗ ಅದು ಹೊಂಡ ಅದು ಮಾಡಿಸ್ತಾರಲ್ರಿ, ಹಂಗದು ಹೊಂಡ ಅದು ಮಾಡ್ಸಕತ್ತಿದ್ರಿ. ಅದೇನು ದೊಡ್ಡ ಇದು ಅಲ್ರಿ ಪಾಪ. ಅದು ಹೊಂಡ ಮಾಡ್ಸೋ ಮುಂದಾಗ ಅದೇನೋ ಕಲ್ಲು ಅದು ಇಟ್ಟಿದ್ರಂತ. ಕಲ್ಲಿಗೆ ಎಡವಿ ಇನ್ನೊಂದು ಕಲ್ಲಿಗೆ ಹಿಂಗ ಬಿದ್ಬಿಟ್ಟನ್ರಿ. ಹಂಗಾತ ಅದು ಅಲ್ಲೇ ಅದು ಪೆಟ್ಟತ್ತೈತಿ, ಅಲ್ಲೇ ಸ್ಪಾಟ್ ಔಟ್ ಆಗ್ಬಿಟ್ಟ. ಪಾಪ ಶಾಕ್ನ್ಯಾಗ ಆಕಿ ತುಂಬ ಅಂದ್ರೆ ತುಂಬ ಡಿಪ್ರೆಷನ್ಗೆ ಹೋಗಿದ್ದಾಳ್ರಿ ಆಕಿ. ನಾನು Parakkana ಜೀವನ ಕಥೆಯನ್ನ ಹಾಕೀನಿ. ಅದ್ರೊಳಗೆ ನಂದು ಒಂದು ಸ್ವಲ್ಪ ರಿಯಲ್ ಲೈಫ್ದನ್ನು ಹಾಕೀನಿ. ಹಂಗೆ ಎಲ್ಲ ಡಿಕ್ಟು ಡಿಕ್ಟ್ ಅಂತ ಹಾಕಿಲ್ಲ ರೀ, ಕೆಲವೊಂದು ಘಟನೆಗಳನ್ನ ನಾ ಹಾಕೀನಿ. ಹಂಗೆ ಈ ಕತೆ ಒಳಗೂ ಕೆಲವೊಂದು ಘಟನೆಗಳನ್ನ ನೋಡಿರ್ತೀನಿ, ನಾವನ್ನ ಈ ಕತೆ ರೂಪದಾಗ ಮಾಡಿ ಹಾಕಿರ್ತೀನಿ. ಆಮೇಲೆ ಏನು ಪಿಕ್ಚರು ಸೀರಿಯಲ್ ಅಂತಿರಲ್ಲ, ಸೀರಿಯಲ್ ಪಿಕ್ಚರ್ ಹೆಂಗಿರ್ತಾವ್ರಿ, ನಮ್ಮ ಜೀವನದಾಗ ಏನು ನಡೀತೈತಿ, ಕೆಲವೊಂದು ಮನೆತನದಾಗ ಏನೇನು ನಡ್ದೈತಿ ಅದನ್ನ ಸೀರಿಯಲ್ ಮಾಡಿ ಹಾಕಾರ, ಪಿಕ್ಚರ್ ಮಾಡಿ ಹಾಕಾರ. ಸೀರಿಯಲ್ ಅಂದ್ರೆ ಇವು ಸಾವಿರಾರು ಎಪಿಸೋಡ್ಗಳು ನಡೀತಾವ. ಪಿಕ್ಚರ್ ಅಂದ್ರೆ 3 ತಾಸಿನ ಮಾಡಿ ಒಗಿತಾರ.
ಇವಾಗ ಹೋಲ್ ಬಿಡ ಪಾರವ, ಕೆಲವೊಂದು ತಿಳ್ಕೊಳಂಗಿಲ್ಲ, ಏನ್ ಮಾಡುದು ಹಂಗ ಅವು. ಅವ್ರದ್ದೇನು ತಲೆ ಕೆಡಿಸ್ಕೊಂತೀರಿ, ಮುಂದಿನ ಕಾರ್ಯಕ್ರಮ ಮಾಡ್ರಿ. ನನಗೆ ಇವ್ರ ಮನೆಯವ್ರು ಭಾಳ ಇಷ್ಟ ಆಗ್ಬಿಟ್ರು. ಒಂದು ಹೆಣ್ಮಗಳಿಗೆ ಇಷ್ಟೊಂದು ಆಕೆ ಕೆಳಗೆ ಬಿದ್ದಾಗ ಹಿಂಗೆಲ್ಲ ಮಾಡ್ತಾರಂದ್ರೆ ನನಗೆ ಈ ಫ್ಯಾಮ್ಲಿ ಭಾಳ ಇಷ್ಟ ಆಗ್ಬಿಡ್ತು. ಮೊದ್ಲೇಕ್ ಬೈತಿದ್ನೆ, ಇದೊಂದು ನನ್ನ ಸಸಿ ಹಿಂಗತಿ ಇತ್ತಲ್ಲ, ಹೆಂಗೆ ಬೆಳೆಸ್ಯಾರ ಹೆಂಗೆ ಬೆಳೆಸ್ಯಾರ ಅಂತಿದ್ದೆ. ಮತ್ತು ಕೆಲವೊಂದು ಇರ್ತಾವ್ರಿ, ಏಟ್ ಚಂದ ಬೆಳೆಸಿದ್ರು ಮತ್ತು ಹಂಗೆ ಬೆಳಿತಾವು, ಏನು ಮಾಡೋಕ್ಕಾಗಂಗಿಲ್ಲ, ತಿದ್ಕೊಂತ ಹೋಗುದು. ನಾನು ಸುಮ್ಮನೆ ಇವ್ರ ತಂದೆ ತಾಯಿ ನೀವು ಅಯ್ಯೋ ನಮ್ಮ ರಶ್ಮಿ ಅವ್ರ ತಂದೆ ತಾಯಿನ ಬಂಗಾರದಂತಾವ ಇವು.
ಯವ್ವ, ಮತ್ತ ಅಪ್ಪ ಅವು ಏನ ಕಿವ್ಯಾನ ಏನ ತಂದಿದ್ರಲ್ಲ, ಮತ್ತ ಅದ್ರಾಗ ಇಟ್ಕೊಂಡಿರ್ಲಿಲ್ಲ, ಅವನು ಕೊಡ್ರಿ.
ಅದ್ರಾಗ ಇಟ್ಟೈತಾಳೆಪ್ಪ ಅವನು, ಆ ಡಬ್ಬಿ ಇಟ್ಟೈತೆ ನೋಡಲ್ಲಿ. ಒಂದು ಪದ ಹಾಡ್ರಿ ಯವ್ವ, ಒಟ್ರು ಮೂಕ್ ಬಸ ನನ್ನ ಗತಿ ಗಪ್ನ ನಿಂತಿರಲ್ಲ.
ಅಮ್ಮ ನೀವ ಹಾಡ್ರಿ, ನೀವು ಭಾಳ ಚಂದ ಹಾಡ್ತೀರಿ.
ನಾವು ಹಳೆ ಮಂದಿವ, ನೀವು ಹೊಸ ಮಂದಿ ಹಾಡ್ಬೇಕು, ಹೊಸ ಹೊಸ ಹಾಡನ.
ಗೋಲ್ಡ್ is gold ರೀ, ನೀವ ಹಾಡ್ರಿ.
ಈಟ್ ಹೇಳಿ ನನ್ನ ಹಚ್ಚಿದ್ರಿ ಅವ ಹಾಡಾಕ.
ತವರ ಮನೆಯವರ ಸಿರಿ ತಂದಾರೀಗ, ಸಿರಿ ತಂದಾರೀಗ, ಸೀರೆಲ್ಲ ರೇಷ್ಮೆ ಗಳಗಿ ಮುರದಾರೀಗ, ಸೀರೆಲ್ಲ ರೇಷ್ಮೆ ಗಳಗಿ ಮುರದಾರೀಗ, ಸೀರೆಲ್ಲ ರೇಷ್ಮೆ ಗಳಗಿ ಮುರದಾರೀಗ, ಸೀರೆಲ್ಲ ರೇಷ್ಮೆ ಗಳಗಿ ಮುರದಾರೀಗ. ತವರ ಮನೆಯವರ ಜಂಪರ ತಂದಾರೀಗ, ಜಂಪರ ತಂದಾರೀಗ, ಜಂಪರೆಲ್ಲ ಕೂತನೆ ಜಂಪರ ತೊಳಸ್ಯಾರೀಗ. ಜಂಪರೆಲ್ಲ ಕೂತನೆ ಜಂಪರ ತೊಳಸ್ಯಾರೀಗ. ಜಂಪರೆಲ್ಲ ಕೂತನೆ ಜಂಪರ ತೊಳಸ್ಯಾರೀಗ. ಜಂಪರೆಲ್ಲ ಕೂತನೆ ಜಂಪರ ತೊಳಸ್ಯಾರೀಗ. ತವರ ಮನೆಯವರ ಬಳಿ ತಂದರೀಗ, ಬಳಿ ತಂದರೀಗ. ಬಳಿಯೆಲ್ಲ ರೇಷ್ಮೆ ಬಳಿ ಉಡಿಸ್ಯಾರೀಗ. ಬಳಿಯೆಲ್ಲ ರೇಷ್ಮೆ ಬಳಿ ಉಡಿಸ್ಯಾರೀಗ. ಬಳಿಯೆಲ್ಲ ರೇಷ್ಮೆ ಬಳಿ ಉಡಿಸ್ಯಾರೀಗ. ಬಳಿಯೆಲ್ಲ ರೇಷ್ಮೆ ಬಳಿ ಉಡಿಸ್ಯಾರೀಗ. ತವರ ಮನೆಯವರ ಕುಂಕುಮ ತಂದರೀಗ, ಕುಂಕುಮ ತಂದರೀಗ. ಕುಂಕಮೆಲ್ಲ ಸಿಂಗಾರ ಕುಂಕುಮ ತಂಚಾರೀಗ. ಕುಂಕಮೆಲ್ಲ ಸಿಂಗಾರ ಕುಂಕುಮ ಚಾರೀಗ. ಕುಂಕಮೆಲ್ಲ ಸಿಂಗಾರ ಕುಂಕುಮ ಚಾರೀಗ. ಕುಂಕಮೆಲ್ಲ ಸಿಂಗಾರ ಕುಂಕುಮ ಚಾರೀಗ. ತವರ ಮನೆಯವರ ನತ್ತ ತಂದರೀಗ, ನತ್ತ ತಂದರೀಗ. ನಾತೆಲ ಹರಳ ನತ್ತ ಇಳಿಸ್ಯಾರೀಗ. ನಾತೆಲ ಹರಳ ನತ್ತ ಇಳಿಸ್ಯಾರೀಗ. ನಾತೆಲ ಹರಳ ನತ್ತ ಇಳಿಸ್ಯಾರೀಗ. ನಾತೆಲ ಹರಳ ನತ್ತ ಇಳಿಸ್ಯಾರೀಗ. ತವರ ಮನೆಯವರ ದಂಡಿ ತಂದರೀಗ, ದಂಡಿ ತಂದರೀಗ. ದಾಂಡೆಲ ತೊಂಡಲ ದಂಡಿ ಕಟ್ಯಾರೀಗ. ದಾಂಡೆಲ ತೊಂಡಲ ದಂಡಿ ಕಟ್ಯಾರೀಗ. ದಾಂಡೆಲ ತೊಂಡಲ ದಂಡಿ ಕಟ್ಯಾರೀಗ. ದಾಂಡೆಲ ತೊಂಡಲ ದಂಡಿ ಕಟ್ಯಾರೀಗ. ತವರ ಮನೆಯವರ ವಾಚ ತಂದರೀಗ, ವಾಚ ತಂದರೀಗ. ವಾಚಲ ಕಾಂಚ ಕೈಯಾಗಿಡಿಸ್ಯಾರೀಗ. ವಾಚಲ ಕಾಂಚ ಕೈಯಾಗ ನೋಡ್ಯಾರೀಗ.
ಇಂಥ ಮನ್ಯಾಗ ಹುಟ್ಟಿನಲ್ಲ, ನಾ ಭಾಳ ಪುಣ್ಯ ಮಾಡೀನಿ. ನಿಮ್ನೆಲ್ಲರನ್ನೂ ಪಡೆಯಕ್ಕೂ ನಾ ಪುಣ್ಯ ಮಾಡೀನಿ. ಎಲ್ಲರಿಗೂ ಈ ಸೌಭಾಗ್ಯ ಸಿಗಂಗಿಲ್ಲ.
ಯನ್ನ ಇಟೋ ತನ ಹಾಡು ಪ್ರೋಗ್ರಾಮ್ ಆತು. ಇನ್ರಿ ಏನಾವ ಇನ್ ಎಲ್ಲಾರ್ನು ಅಳಸ್ತಾಳ. ಹುಟ್ರ ಕೈಯಾಗ ಒಂದೊಂದು ಖರ್ಚಿ ಕೊಡಪ್ಪ. ಹಾ, ಅಳುದೊಂದ್ ಯಾವ್ದಾರ ಸಾಂಗ್ ಇತ್ತಂದ್ರ ಆಡ್ರಿ ಆಂಟಿ.
ಏ, ನಾವೇನು ಯಾರು ಆಡಂಗಿಲ್ಲ.
ಹಾ, ಸದ್ಯ ಎಲ್ಲ ಮುಗೀತೇನ?
ಹೊಟ್ಟಿ ಕವ ಕವ ಅನ್ನಕತ್ತೈತಿ, ಊಟ ಉಣ್ಣೋನ್ ಬರ್ರಿ. ಪಾರವ್ವ ಕಟ್ಟಿನ ಸಾರ್ ಮಾಡ್ಯಾಳ, ಮೂಗಿಗೆ ಬಡಿಯಾಕತ್ ಬಿಟ್ಟದ್ರ ವಾಸನಿ. ಯಾವಾಗ ಹೋಗೇನೆ ಯಾವಾಗ ಊಟ ಮಾಡ್ಯಾನ ಅನ್ಸ್ಬಿಟ್ಟತಿ.
ನಡ್ರಿ ನಡ್ರಿ, ಇನ್ನೇನೈತಿ, ನೋಟ್ರು ಕೂಡಿ ಊಟ ಮಾಡುದ ನಡ್ರಿ ಇನ್ನು. ಅವು ಏನೇನ ಫೋಟೋ ಪೀಟ ತಕೊಂತಿರಲ್ಲ ಅವು ನೀವು ಫೋಟೋ ಗಿಟ ತೆಗೀರಿ, ಆಟ ತಂತ ನಾವು ತಾಟಸ್ತೀವಿ. ಬರ್ರಿ ಬರ್ರಿ. ಅವು ಹುಡುಗರು ಏನಾರ ಯಾಕೆ ಮಾಡ್ಕೊಂಡು ಹೋಗ್ಲಕ್ಕ ವಾರ್ಗಿವ, ಅವು ಏನೇನ ಮಾಡ್ಕೊಂತಾವ ಮಾಡ್ಕೊಂಡು ಹೋಗ್ಲಕ್ಕ.
ಇದ್ರಾಗ ಒಂದು ಸ್ವಲ್ಪ ಭಾಳ ಮಾತಾಡೀನಿ, ದಯವಿಟ್ಟು ಬೈಕೋಬೇಡ್ರಿ, ಬರೀ ಮಾತಾಡೋದು ನಿಮ್ಮ ಅಂತೇಳಿ ಮನಸ್ಸಿನಾಗಿಂದ ಹೇಳಿದೆ ಅಷ್ಟೇ. ಸರಿ ರೀ, ಮಧ್ಯಾಹ್ನದಾಗ ದೊಡ್ಡ ವಿಡಿಯೋ ಮಾಡಿ ಹಾಕಿನ್ರಿ. ಈಗ ನಾನು ನನ್ನ ಮಗನ್ನ ಕರ್ಕೊಂಡು ಒಂದು ಸ್ವಲ್ಪ ಡೆಂಟಲ್ ಹಾಸ್ಪಿಟಲ್ ಹೋಗೋದೈತಿ, ಟೈಮ್ ಭಾಳ ಆಗೈತೆ ಅಂತೇಳಿ ಸಣ್ಣ ವಿಡಿಯೋ ಮಾಡಿ ಹಾಕಿನಿ. ಸರಿ ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.